ಓಕೆ, ಇವರು ಯಾರನ್ನೇ ಆಗ್ಲಿ, ಕಲಾವಿದರನ್ನಾಗ್ಲಿ ಅಥವಾ ಯಾರನ್ನಾಗ್ಲಿ ಸಲಿಂಗಿಗಳು ಅಂತ ಕರೆಯೋದು ಅವ್ರಿಗೆ ಮಾಡುವ ಅವಮಾನ ಅಂತ ಹೇಳಿ ಕನ್ಸಿಡರ್ ಮಾಡ್ಬೇಕಾ? ಈ ಸಲಿಂಗಿಗಳಾಗಿರೋದು is it an ಅವಮಾನ? ಹೇಗ್ ಗಮನಿಸ್ತೀರಿ ನೀವು ಇದನ್ನ ಅಂತ ಹೇಳಿ ನಾನು ಈ ಕಾಂಟ್ರವರ್ಸಿಗೆ ನಿಮ್ಮನ್ನ ಇಳಿಯಕ್ ಮುಂಚೆ ಬೇಸಕ್ಕನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದೀನಿ ನಿಮ್ಮ ಉತ್ತರದ ಮೂಲಕ.
ಸ್ಮಿತಾ, ಈ ಭವ್ಯ ಪರಂಪರೆ ಬಗ್ಗೆ
ಒಂದ್ ನಿಮಿಷ.
ಮೊದಲನೇದಾಗಿ ಈ ಗಂಡಸರು ಹೆಂಗಸರು ಇರುವ ದೊಡ್ಡ ಸಮಾಜದ ಮಧ್ಯೆ ಲೈಂಗಿಕ ಅಲ್ಪಸಂಖ್ಯಾತರು, ಲಿಂಗತ್ವ ಅಲ್ಪಸಂಖ್ಯಾತರು, ಅಂತರ್ಲಿಂಗಿ ಸಮುದಾಯ ಅಂತ ನಾವೇನ್ ಕರಿತೀವಿ, ನಮ್ಮ ಸಮುದಾಯದ ಬಗ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕಾಗಿ ಇಡೀ ಸಮಾಜ ಒಂದ್ ಕಡೆ ಕಂಪ್ಲೀಟ್ ಆಗಿ ಫೇಲ್ ಆಗಿದೆ. ಓಕೆ, ಈಗ ಯಕ್ಷಗಾನ ಕಲಾವಿದರನ್ನ ಸಲಿಂಗ ಕಾಮಿಗಳು ಬಹುತೇಕರಾಗಿರಬಹುದು ಅನ್ನೋ ಅಭಿಪ್ರಾಯದಲ್ಲಿ ಅವರು ಹಾಕಿದಾಗ, ಅದು ಅಭಿಪ್ರಾಯ ಆಗಿದ್ರು ಕೂಡ ಆಗಿದ್ದಾಗ ನಾನ್ ಕೇಳೋದು ಬರೀ ಗಂಡಸರು ಹೆಂಗಸರು ಮಾತ್ರ ಇದು ಪರಲಿಂಗ ಕಾಮಿಗಳು ಅಂತ ಹೇಳ್ತೀವಿ, ಹೆಟ್ರೋಸೆಕ್ಷುವಾಲಿಟಿ ಅಂತ. ಅಂದ್ರೆ ಗಂಡಸು ಹೆಂಗಸನ್ನ ಆಕರ್ಷಣೆ ಆಗೋದು, ಹೆಂಗಸು ಗಂಡಸನ್ನ ಆಕರ್ಷಣೆ ಆಗೋದು ಮಾತ್ರ ಸರಿ ಅಂತ ಹೇಳ್ತಾ ಇದ್ರೆ ಅದಕ್ಕೆ ನಮ್ದು ವಿರೋಧ ಇದೆ. ಪ್ರಕೃತಿಯ ನಿಯಮಗಳಲ್ಲಿ ಬರೀ ಗಂಡಸರು ಹೆಂಗಸರು ಮಾತ್ರ ಯಾಕೆ ಸೆಕ್ಸ್ ಮಾಡ್ಬೇಕು, ಯಾಕೆ ಇದು ಅವ್ರು ಮಾತ್ರ ಮಕ್ಕಳು ಇದು ಮಾಡ್ಕೊಳ್ಬೇಕು? ಹಾಗಿದ್ದಾಗ ಹೆಣ್ಣು ಹೆಣ್ಣು ಲೈಂಗಿಕವಾಗಿ ಆಕರ್ಷಣೆ ಆದಾಗ, ಆದ್ಯತೆ ಕೊಟ್ಟಾಗ, ಅವರ ಆಯ್ಕೆಗಳ ಆತರ ಆಗಿದ್ದಾಗ, ಗಂಡಸರು ಗಂಡಸರ ಮಧ್ಯೆ ಆಗಿದ್ದಾಗ ನಮ್ಮ ಸಮಾಜ ಎಲ್ಲಾ ಭಾಗದಲ್ಲೂ ಕೂಡ ನಾವು ಭಾಗ ಆಗಿದ್ದೇವೆ. ಯಕ್ಷಗಾನ ಇರ್ಲಿ, ರಂಗಭೂಮಿ ಇರ್ಲಿ, ಸಾಹಿತ್ಯ ಇರ್ಲಿ, ಸಂಗೀತ ಇರ್ಲಿ, ಶಾಸ್ತ್ರೀಯ ಇರ್ಲಿ, ಅದು ರಾಜಕಾರಣ ಇರ್ಲಿ, ಎಲ್ಲದರಲ್ಲೂ ನಾವು ಭಾಗ ಆಗಿರ್ಬೇಕಾದ್ರೆ ಇಷ್ಟು ವಿರೋಧ ಯಾಕೆ ಅಂತ ಪ್ರಶ್ನೆ. ಸೊ ಈಗ ಸಪೋಸ್ ಅದು ನಾನು ಅದನ್ನ Purushottam Bilimale ಅವ್ರು ಹೇಳಿದ್ದನ್ನ ನಾನು ಸಂಪೂರ್ಣವಾಗಿ ನಾನು ಅದನ್ನ ಡಿಫೆಂಡ್ ಮಾಡ್ತೀನಿ. ಆಕ್ಚುಲ್ ಆಗಿ ಅವರನ್ನ ನಾನ್ ಕೇಳೋದು ಹಾಗಿದ್ದಾಗ ನೀವು ಗಂಡಸರು ಹೆಂಗಸರು ಮಾತ್ರ ಇದು ಮಾತ್ರ ತುಂಬಾ ಚೆನ್ನಾಗಿದ್ದೀರಿ, ನಿಮ್ಗೆ ನಾವೇನು ಹೇಳಬಾರ್ದು, ಹಾಗೆ ಸಲಿಂಗಕಾಮಿ ಅಂತ ಹೋಲಿಸಿದ ಮಾತ್ರಕ್ಕೆ ನೀವು ಅಷ್ಟು ವಿರೋಧ ಮಾಡ್ತೀರ ಅನ್ನೋದಾದ್ರೆ ಅದು ಸರಿಯಾದ ಪ್ರಕ್ರಿಯೆ ಅಲ್ಲ. ಕಾರಣ, ಘನತೆವೆತ್ತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸಾಂವಿಧಾನಿಕ ಪೀಠದ ತೀರ್ಮಾನದ ಒಂದು ತೀರ್ಪು ಬಂತು 2018ನೇ ಇಸ್ವಿನಲ್ಲಿ. ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಶ್ರೀ ಜಸ್ಟಿಸ್ ದೀಪಕ್ ಮಿಶ್ರಾ ಸಾಹೇಬರು ಅವರ ಅಧ್ಯಕ್ಷತೆ ಕೊಟ್ಟ ತೀರ್ಮಾನ ತುಂಬಾ ಚೆನ್ನಾಗಿ ಹೇಳ್ತದೆ, ಸಲಿಂಗ ಕಾಮವು ಕೂಡ ನಾವು ಕೇಂದ್ರ ಸರ್ಕಾರವಾಗಿ ಅದನ್ನು ಒಪ್ಕೊಳ್ತೀವಿ, ನಾವು ಅವ್ರಿಗೆ ಯಾವುದೇ ತಾರತಮ್ಯ ಆಗ್ಲಿ, ಶೋಷಣೆ ಆಗ್ಲಿ, ಅನ್ಯಾಯ ಆಗ್ಲಿ ನಾವು ಮಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ಸಂವಿಧಾನದ ಅಡಿಯಲ್ಲಿ ಬರುವ ನೈತಿಕತೆಯ ಆಧಾರದಲ್ಲಿ ಡಾಕ್ಟರ್ BR Ambedkar ಸಾಹೇಬರು ಕೊಟ್ಟಿರುವಂತಹ ಆ ಚೌಕಟ್ಟಿನಲ್ಲಿ ಎಲ್ಲರೂ ನಾವು ಒಬ್ಬರೊಬ್ಬನ ಇದು ಒಪ್ಕೊಳ್ಬೇಕೇ ವಿನಃ ಈ ಪದ ಹೇಳಿದ ತಕ್ಷಣ ನಮಗೆ ಅವಮಾನ ಆಯಿತು, ಆ ಪದ ಹೇಳಿದ ತಕ್ಷಣ ನಮಗೆ ಇದು ಅವಮಾನ ಆಯಿತು ಅಂತ ಹೇಳೋದು ನಮ್ಮ ಪ್ರಕಾರ ಸರಿಯಾದ ಪ್ರಕ್ರಿಯೆ ಅಲ್ಲ. ಹಾಗಿದ್ದಾಗ ಹಿಂದೂ ಧರ್ಮದಲ್ಲಿ ಭಾಗವಾಗಿರುವ ಲೈಂಗಿಕತೆ ಮತ್ತು ಭಿನ್ನ ಆಯಾಮಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಎಲ್ಲೋ ಒಂದ್ ಕಡೆ ನಮ್ಮ ಕೋ ಫೆಲೋ ಪ್ಯಾನಲಿಸ್ಟ್ಗಳು ಇದು ಒಂದ್ ಕಡೆ ಫೇಲ್ ಆಗಿದ್ದಾರೆ. ಇಡೀ ವಿಶ್ವಾದ್ಯಂತ ಇಡೀ ಲೈಂಗಿಕ ಅಲ್ಪಸಂಖ್ಯಾತರು ತಮ್ಮ ಲಿಂಗತ್ವದ ಲೈಂಗಿಕತೆಯ ಆಧಾರದಲ್ಲಿ ಇವತ್ತು ಸಾಮಾಜಿಕ ಬಹಿಷ್ಕಾರವನ್ನು ಎದುರಿಸ್ತಿರುವಂತದ್ದು ಮತ್ತು ಧಾರ್ಮಿಕವಾಗಿ ಅದನ್ನು ಅಕ್ಸೆಪ್ಟೆನ್ಸ್ ಮಾಡದೇ ಇರುವಂತದ್ದು ಎಲ್ಲೋ ಒಂದ್ ಕಡೆ ನಮ್ಮ ಪ್ರಜಾಪ್ರಭುತ್ವದ ದೇಶಕ್ಕೆ ಒಂದು ಅಪಮಾನ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟವನ್ನ
ಸಂಶೋಧನೆ ಮಾಡಿದ್ರ ಅಂತ ಬೇಕು ಅವರು.
ಆಯ್ತು, ಬೈ ಚಾಯ್ಸ್
ಪಡ್ತಿದ್ದೇನೆ.
ಎಲ್ಲೋ ಒಂದೆರಡು
ಅಗ್ರಿ. ಒಂದ್ ನಿಮಿಷ. ಬೈ ಚಾಯ್ಸ್ ಆಗಿ ಅವರ ಲೈಂಗಿಕ ಆಸಕ್ತಿಗಳು ಯಾವ ರೀತಿ ಇರುತ್ತೆ, ಅವರ ಆಯ್ಕೆ ಅದು, ಅದನ್ನ ನಾವು ಯಾರು ಪ್ರಶ್ನೆ ಮಾಡೋ ಹಾಗಿಲ್ಲ. ಆದ್ರೆ ಬಿಳಿಮಲೆ ಅವರ ಹೇಳಿಕೆ ಹೇಗಿತ್ತು? It is by force, ನಿನಗ್ ಬೇಕೋ ಬೇಡವೋ ಅವಕಾಶ ಬೇಕು ಅಂತಂದ್ರೆ you have to B ಸಲಿಂಗಿ ಅನ್ನೋ ರೀತಿಯ ಹೇಳಿಕೆ.
ಇಲ್ಲ ಇಲ್ಲ, ಒತ್ತಡ ನಾನು ಹೇಳ್ತೇನೆ,
ಸೊ ಈ ಬೈ ಫೋರ್ಸ್ ಅನ್ನೋದಿದೆಯಲ್ಲ, ಅಂದ್ರೆ ಬಲವಂತಕ್ಕೆ ಒಂದು ಅವಕಾಶಕ್ಕಾಗಿ ಬದುಕಿನ ದಾರಿಯನ್ನ ಗಟ್ಟಿ ಮಾಡ್ಕೊಳ್ಳೋ ಸಲುವಾಗಿ you have to become a ಸಲಿಂಗಿ ಅಂದಾಗ ಅದನ್ನ ಯಾವ ರೀತಿ ಗಮನಿಸಬೇಕು ಅಂತ.
ನಾನು ಅದನ್ನೇ ಹೇಳಕ್ ಹೋದೆ.
ಅಂದ್ರೆ ಈಗ ರಂಗಭೂಮಿ ಇರ್ಲಿ, ಯಕ್ಷಗಾನ ಕಲೆ ಇರ್ಲಿ, ಬೇರೆ ವಿಚಾರಗಳಿರ್ಲಿ, ಎಲ್ಲದರಲ್ಲೂ ನಮ್ಮ ಸಮುದಾಯದವರಿಗೆ ತುಂಬಾ ಹೆಣ್ಣಿನ ಭಾವನೆ ಇರ್ತದೆ, ಗಂಡಸಿನ ಭಾವನೆ ಇರ್ತದೆ. ಸಮಲೈಂಗಿಕತೆಯ, ಸಮಲಿಂಗದ, ಸಮಲಿಂಗತ್ವದ ಆಕರ್ಷಣೆ, ಆದ್ಯತೆ, ಆಯ್ಕೆ ಎಲ್ಲವನ್ನೂ ಇರ್ಬೇಕಾಗುವ ಪ್ರಕ್ರಿಯೆಗಳಲ್ಲಿ ಇದನ್ನೇ ಜನ ಬೇಸಿಕ್ ಆಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಏನಾಗ್ತದೆ? ಈಗ ನನ್ನ ಪ್ರಶ್ನೆ ಇಷ್ಟೇ, so what if you're homosexual and still being part of Yakshagana ಕಲೆ, ಏನಾಗತ್ತ? ತಪ್ಪಾಗ್ತದ?
ಅಲ್ಲ, ಇವರು ಸಂಶೋಧನೆ ಮಾಡಿದ್ರ ಇದ್ರ ಬಗ್ಗೆ?
ಮತ್ ನಮ್ಮ ಸಮುದಾಯ ತುಂಬಾ ಜನ ಅಲ್ಲಿ ಭಾಗ ಆಗಿದ್ದಾರೆ. ಇವತ್ತು ಇವ್ರು ಯಾರು ಅದಕ್ಕೆ ಅವಕಾಶ ಮಾಡ್ಕೊಟ್ಟಿಲ್ಲ, ತುಂಬಾ ಜನ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಯಾವಾಗ ಸಂಶೋಧನೆ ಮಾಡಿದ್ರು ಇದ್ರ ಬಗ್ಗೆ?
ಆಗ ತಪ್ಪು ಯಾರ್ದು, ನಮ್ದ ಇಲ್ಲ ಇವ್ರದ?
ಹ್ಮ್ ಹ್ಮ್
ಸೊ ಹಾಗಿದ್ರೆ ನಾವು ಲೈಂಗಿಕ ಅಲ್ಪಸಂಖ್ಯಾತರು ಘನತೆಯಿಂದ ಘನತೆ ವ್ಯಕ್ತವಾಗಿ ನಾವು ನಿಮಗೂ ಸಮಾನವಾಗಿದ್ದೇವೆ. I think ಅದು ದೊಡ್ಡ ವಿಚಾರ ಅಲ್ವೇ ಅಲ್ಲ ನನ್ನ ಪ್ರಕಾರ.
ದೊಡ್ಡ ವಿಚಾರ ಅಲ್ಲ ಅಂದ್ರೆ ಒಂದ್ ನಿಮಿಷ.
ಆಯ್ತು, ನಾನು ಅಲ್ಲಿಗೆ ಹೋಗೋಕ್ ಮುಂಚೆ ನಾಗರಾಜ್ ನಾಯಕ್ ಅವರು ಹಾಗೆ ಮನೋಹರ್ ಅವರು ಇದ್ದಾರೆ. ನಾಗರಾಜ್ ನಾಯಕ್ ಅವರೇ, ಈಗ ಈಗಿನ ಕಾಲದಲ್ಲಿ ಪರಿಸ್ಥಿತಿಗಳು ಬದಲಾಗಿದೆ. ಆದ್ರೆ ಕೆಲ ವರ್ಷಗಳ ಹಿಂದೆ ತಿಂಗಳಾನುಗಟ್ಲೆ ಮನೆ ಹಾಗೆ ಈ ಕೌಟುಂಬಿಕ ಚೌಕಟ್ಟಿನ ಹೊರಗಿರ್ತಾ ಇದ್ರು ಯಕ್ಷಗಾನ ಕಲಾವಿದ್ರು. ಹೀಗಾಗಿ ಕಾಮೋದ್ವೇಗಕ್ಕೊಳಗಾದಾಗ ಅವ್ರಿಗೆ ಸಿಗ್ತಾ ಇದ್ದಿದ್ದೆ ಕಲಾವಿದ್ರು, ಭಾಗವತರಿಗೆ ಸಿಗ್ತಾ ಇದ್ದಿದ್ದೆ ಕಲಾವಿದ್ರು, ಅಥವಾ ಹಿರಿಯ ಕಲಾವಿದರಿಗೆ ಸಿಗ್ತಾ ಇದ್ದಿದ್ದೆ ಜೂನಿಯರ್ ಆರ್ಟಿಸ್ಟ್ಗಳು. ಹೀಗಾಗಿ ಸಲಿಂಗ ಆ ಕಾಮನೆಗಳು ಯಕ್ಷಗಾನ ಕಲಾವಿದರ ಪೈಕಿ ಹೆಚ್ಚಾಗಿರ್ತಿತ್ತು. ಈ ರೀತಿಯಾದ ಹೇಳಿಕೆ ಅದರಲ್ಲೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ಬಾಯಿಂದ ಬಂದದ್ದನ್ನ ತಾವು ಕೂಡ ಒಬ್ಬ ಕಲಾವಿದರಾಗಿ ಯಾವ ರೀತಿ ಗಮನಿಸ್ತೀರಿ?
ಬಿಳಿಮಲೆಯವರು ಒಬ್ರು ವಿಕಾರವಾದಿ ಅಂತ ಹೇಳಲಿಕ್ಕೆ ಯಾವ ಸಂದೇಹವೂ ಬೇಡ. ಅವರೊಬ್ರು ವಿಕಾರವಾದಿ.
ಹ್ಮ್
ಯಾಕಂತ ಹೇಳಿದ್ರೆ ಅನೇಕ ದಿನಗಳವರೆಗೆ ಮನೆಗೆ ಹೋಗ್ಲಿಕ್ಕೆ ಸಿಗುದಿಲ್ಲ, ಆದ್ದರಿಂದ ಅವರು ಸಲಿಂಗಿಗಳಾಗ್ತಾರೆ ಅಂತ ಅವ್ರೇನ್ ಹೇಳಿಕೆ ಇದೆಯಲ್ಲ, ಅದು ತೀರಾ ಅವೈಜ್ಞಾನಿಕವಾದದ್ದು. ಯಕ್ಷಗಾನದ ABCD ಬಿಳಿಮಲೆಯವರಿಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈಗಲ್ಲ, ಹಿಂದೆಯೂ ಸಹಿತ 5-6 ತಿಂಗಳ ಮನೆಗೆ ಹೋಗ್ತಾ ಇರ್ಲಿಲ್ಲ ಅನ್ನುವುದೇ ದೊಡ್ಡ ಸುಳ್ಳು. ಯಾಕಂದ್ರೆ ಈ ಯಕ್ಷಗಾನ ಅಂತ ಹೇಳುವುದು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗದ ಕೆಲವು ಭಾಗ, ಚಿಕ್ಕಮಗಳೂರಿನ ಕೆಲವು ಭಾಗಗಳಲ್ಲಿ ಆಗ್ತಿತ್ತು.
ಹ್ಮ್
ಹಾಗಾಗಿ ಏನು ಹಗಲು ರಾತ್ರಿ ಏನು ಯಕ್ಷಗಾನ ಇರುವುದಿಲ್ಲ. ಯಕ್ಷಗಾನದ ವೇಷ ಇದ್ರೂ ಸಹಿತ ಒಂದು ಲಿಮಿಟೆಡ್ ಅವಧಿ ಇರ್ತದೆ.
ಹ್ಮ್
ತಮ್ಮ ವೇಷವನ್ನು ಮುಗಿಸಿಕೊಂಡು ಖಂಡಿತವಾಗಿ ಅವರು ಮನೆಗೆ ಬರ್ತಾರೆ. ಒಂದೆರಡು ದಿವಸ ಅವರು ಮನೆಗೆ ಬರ್ಲಿಲ್ಲ ಅಂತ ಹೇಳಿದ್ರು ಸಹಿತ 2-3 ದಿವಸ ಬಿಟ್ಟು ಮನೆಗೆ ಖಂಡಿತವಾಗಿ ಬಂದೇ ಬರ್ತಾರೆ.
ಹ್ಮ್
ಹಾಗಾಗಿ ನಿರಂತರವಾಗಿ ಮನೆಯ ಸದಸ್ಯರನ್ನ ಬಿಟ್ಟಿರಬೇಕು ಅಂತ ಬಿಳಿಮಲೆಯವರು ಏನು ಹೇಳಿದಾರಲ್ಲ, ಅದು ಸಂಪೂರ್ಣವಾಗಿ ತಪ್ಪು. ಯಕ್ಷಗಾನದ ಬಗ್ಗೆ, ಯಕ್ಷಗಾನದ ಮೇಳದ ಬಗ್ಗೆ ಅವ್ರಿಗೆ ಏನು ಗೊತ್ತೇ ಇಲ್ಲ. ಇದು ಒಂದು ಕಡೆ ಆದ್ರೆ, ಯಕ್ಷಗಾನ ಮೇಳದ ಕಲಾವಿದರು ಬೇರೆ ಇರ್ತಾರೆ, ಹವ್ಯಾಸಿ ಕಲಾವಿದರು ಬೇರೆ ಇರ್ತಾರೆ.
ಹ್ಮ್
ಎಲ್ಲರನ್ನೂ ಸೇರಿಸಿ ಒಟ್ಟಾರೆಯಾಗಿ ಬಹುತೇಕರು ಸಲಿಂಗಿಗಳು ಅಂತ ಹೇಳಿ ನೀವು ತುಂಬಾ ವ್ಯಂಗ್ಯವಾಗಿ ಅದನ್ನ ಹೇಳ್ತಾ ಇರುವುದಲ್ಲ, ಅದನ್ನ ಖಂಡಿತವಾಗಿ ನಾವು ಖಂಡಿಸಬೇಕು.
ಬಟ್ ಇದು ವ್ಯಂಗ್ಯ ಅಲ್ಲ, ಅವ್ರ ಬಗ್ಗೆ ಇರೋ ಕಳಕಳಿ, ಈ ರೀತಿ ದಮನಕ್ಕೆ ಒಳಗಾದವರು, ಬಲವಂತವಾಗಿ ಸಲಿಂಗ ಕಾಮಕ್ಕೆ ಬಲಿಯಾದವರು, ಇವ್ರ ಬಗ್ಗೆ ಪುಸ್ತಕಗಳು ಬರಬೇಕು, ಆಗ ಸಮಾಜಕ್ಕೆ ಗೊತ್ತಾಗ್ಬೇಕು ಇವರು ಎಷ್ಟೆಲ್ಲ ಶೋಷಣೆಗೆ ಒಳಗಾಗಿದ್ರು ಅನ್ನೋದು.
ಅವರು ಕೇವಲ ವಿಷಾದವನ್ನ
ಈ ಉದ್ದೇಶದಿಂದ ನಾನು ಮಾತನಾಡಿದೆ ಅನ್ನೋದು ಬಿಳಿಮಲೆ ಅವರ clarification.
ನೋ ನೋ ನೋ, ಆ clarification ತಪ್ಪಿದೆ. ಯಾಕಂತ ಹೇಳಿದ್ರೆ ಸಲಿಂಗ ಅಥವಾ ಲೈಂಗಿಕತೆ ಅನ್ನುವುದು ಮತ್ತು ವೃತ್ತಿಗೂ ಯಾವುದೇ ರೀತಿಯ ಸಂಬಂಧವಿಲ್ಲ.
ಹ್ಮ್ ಹ್ಮ್
ಲೈಂಗಿಕತೆ ಯಾವುದಕ್ಕೆ ಸಂಬಂಧ ಅಂತ ಹೇಳಿದ್ರೆ ಜೈವಿಕ, ಜನ್ಯ ಮತ್ತು ಹಾರ್ಮೋನಲ್ ಅಂಶಗಳನ್ನ ಕೂಡಿರುವಂತಹ ವಸ್ತು ಲೈಂಗಿಕತೆ ಅಂತ ಹೇಳುವುದು.
ಹ್ಮ್
ಸಲಿಂಗವಾಗಲಿ ಅಥವಾ ಇನ್ನಿತರ ಲೈಂಗಿಕತೆಯಾಗಲಿ ಇದು ಒಂದು ವೃತ್ತಿಗೆ ಸಂಬಂಧಪಟ್ಟಿರುವಂತದ್ದಲ್ಲ. ಯಾವ ವೃತ್ತಿಯಲ್ಲಿ ಅನೇಕ ಜನ, ಬಹುತೇಕರು ಸಲಿಂಗಿಗಳಾಗ್ತಾರೆ ಅಂತ ಹೇಳುವುದೇ ಅವೈಜ್ಞಾನಿಕವಾದಂತದ್ದು.
ಹ್ಮ್
ಒಂದು ಉದಾಹರಣೆಯನ್ನ ಕೊಡಬಲ್ಲೆ ಅಂತ ಹೇಳಿದ್ರೆ, ಕೇವಲ ಮನುಷ್ಯರಲ್ಲ, ಪ್ರಾಣಿಗಳಲ್ಲೂ ಸಹಿತ ಸಲಿಂಗಿಗಳಿರ್ತಾರೆ ಅನ್ನುವುದು ವೈಜ್ಞಾನಿಕವಾಗಿ ಹೇಳಲಾಗಿದೆ.
ಹ್ಮ್
ಹಾಗಿದ್ರೆ ಆ ಪ್ರಾಣಿಗಳೆಲ್ಲ ಯಕ್ಷಗಾನ ವೇಷಧಾರಿಗಳೇ? ಅವರೆಲ್ಲ ಏನು ಮೇಳದಲ್ಲಿ ಹೋಗಿ ವೇಷ ಕಟ್ಟುವವರ?
ಹ್ಮ್
ತೀರಾ ಅವೈಜ್ಞಾನಿಕವಾದದ್ದು. ಹಿಂದೂ ಧರ್ಮವನ್ನ ಹೀಗಳಿಬೇಕು, ಹಿಂದೂ ಧರ್ಮದ ಕಲಾ ಪ್ರಕಾರವನ್ನ ಹೀಗಳಿಬೇಕು, ಆ ಮುಖಾಂತರ ಜನರ ಮನಸ್ಸಿಗೆ ಘಾಸಿ ಮಾಡಬೇಕು ಅಂತ ಏನು ಬಿಳಿಮಲೆಯವರು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಮೇಲೆ ಆ case should be registered against him.
ಹ್ಮ್
ಅವ್ರ ಮೇಲೆ ದಯವಿಟ್ಟು ಕೇಸನ್ನು ರಿಜಿಸ್ಟರ್ ಮಾಡಬೇಕು.
ಸರಿ,
ಕರ್ನಾಟಕ ಸರ್ಕಾರ ಅವರ ರಾಜೀನಾಮೆ ಪಡೆದ್ರೆ ಸಾಕಾಗುದಿಲ್ಲ. He should be put behind bar.
ನಾನು.